ನೀವ್ ಯಾರು ಮಾತಾಡ್ಬೇಡ್ರಿ. ಶರ್ಟನ್ನ ಹೊಲಿಯುವ ವಿಧಾನ. ಪೇಪರ್ ಕಟಿಂಗ್ ಮಾಡ್ರಪ್ಪ. ಈಗ ಅವಾಗ ಅವಾಗ ಕಟಿಂಗ್ ಕಟ್ ಮಾಡ್ಬೇಡ, ಹಿಂಗೆ ಇರ್ಲದು, ಓಕೆನಾ? ಇದು ಉಲ್ಟಾ ಸೀದಾವನ್ನ ನೋಡ್ಕೊಂಡು ನಾವು ಡಬಲ್ ಸಿಂಗಲ್ ಅನ್ನ ಹೊಲಿಬೇಕಾಗತ್ತೆ, ಹೌದಲ್ವಾ? ಹ್ಮ್ ಏಕ ಕರೆಕ್ಟಾಗಿ ಈ ಏಕ ಎಡ್ಜಿಗೆ ಬರ್ಬೇಕು, ಒಂದೇ ಸಮನಾಗಿ ಬರ್ಬೇಕು. ಯಾವಾಗ್ಲೂ ಉಳಿದ ಬಟ್ಟೆ ಈ ಕಡೆನೇ ಬರ್ಬೇಕು. ಹಾ ಹಾ ಟೆನ್ಷನ್ ಹೇಳ್ಕೊ. ದಾರ ಅವಾಗ ಅವಾಗ ಹೋಗುತ್ತೆ, ಈ ತರ ಹೇಳ್ಕೋಬೇಕು. ನಿಧಾನವಾಗಿ ಆದ್ರೂ ಪರವಾಗಿಲ್ಲ, ನೀಟಾಗಿ ಬರ್ಲಿ. ಈಗ ಹಿಡ್ಕೋಬೇಕು. ಈಗ ಹಿಂಗ್ ಹಿಡ್ಕೊಂಡ್ ಬಿಟ್ಬಿಟ್ಟು ತುಳ್ಕಂತ ಹಿಂಗ್ ಹಿಂಗ್ ಇಟ್ಕೊಂಡು ಹೋಗ್ಬೇಕು. ಹ್ಮ್ ನಡೆಸ್ತೀಯಾ? ಆಯ್ತಾ? ಕಟ್ ಮಾಡ್ಬೇಡ, ಹತ್ತು ನಿಮಿಷ ಇರು, ಆಯ್ತಾ? ಹ್ಮ್ ಈ ಕಡೆಯಿಂದ ಹಾಕು. ಒಂದು ಉಲ್ಟಾ ಬರುತ್ತೆ, ಒಂದು ಸೀದಾ ಬರುತ್ತೆ.
Welcome.
ಹ್ಮ್ ಹಿಂಗೆ ಇಟ್ಕೊಂಡು ಹಾ ಕರೆಕ್ಟಾಗಿ ಇಲ್ಲಿ ನೆನ್ಸಿಗೆ ಇಟ್ಕೋಬೇಕು. ಇಲ್ಲಲ್ಲ, ಇಲ್ಲ, ಈಗ ಹೇಗ್ ಹಾಕಿದ್ಯೋ ಹಾಗೆ ಇಲ್ಲ ಹಾಕ್ಬೇಕು. ಏಕ. ಹಾ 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 ನೋಡ್ಕೊಳ್ಳಲ್ಲ ಅಂದ್ರೆ ಇಲ್ಲಿ ಬರ್ರಿ. ಪೇಪರ್ ಕಟಿಂಗು ಮಾಡೋದಿಲ್ಲ. ಉಲ್ಲಾಸ ಡ್ಯಾನ್ಸ್ ಮಾಡ್ಬಾರ, ಇಲ್ಲೇ ನಿಂತಿರ್ಬೇಕು. ನಿಂತ್ಕೊ, ಅಲ್ಲೇ ನಿಂತ್ಕೋ. ಅದು ಆಯಿಲ್ ಡಬ್ಬಿ ನೀಟಾಗಿಡು.
ಇಲ್ಲಿ ಜಾಸ್ತಿ ಬರುತ್ತೆ, ಒಂದೇ ಸಮನಾಗಿ ಇಟ್ಕೋಬೇಕು. ಹಾ, ಸುಮ್ಮನೆ ಇದನ್ನ ಈ ತರ ಈ ತರ ಕಟಿಂಗ್ ಮಾಡ್ಕೋಬೇಕು. ಬರ ಬರ ಅಂತ ಎಳಿಬಾರ್ದು. ಇವೆರಡು ಡಬಲ್ ಸಿಂಗಲ್ ಆಗೋಯ್ತು. ಇದು ದಾರ ಹೊಲಿಗೆಯನ್ನ ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳೋದು. ಇದು ಚಿಕ್ಕದಾಗಿರೋದ್ರಿಂದ ಸುಕ್ ಸುಕ್ ಬರುತ್ತೆ. ಇದು ಬ್ಯಾಕ್, ಇದನ್ನ ಉಲ್ಟಾ ಸೀದಾ ನೋಡ್ಕೋಬೇಕು. ಇದು ಸೀದಾ ಐತೆ, ಇದು ಉಲ್ಟಾ ಐತೆ. ಹಿಡ್ಕೊ ಇದನ್ನ. ಈಗ ಇವೇನಿದೆ ಶೋಲ್ಡರ್ ಎರಡನ್ನೂ ಕೂಡವ ನಿಂತ್ಕೊಳ್ಳೋ, ನಿಂತ್ಕೊಂಡ್ ನೋಡು, ಅವನ ಮೇಲೆ ಏನ್ ಕುತ್ಕೊಳ್ತೀಯ? ಇದನ್ನ ಇವೆರಡು ಶೋಲ್ಡರ್ಗಳು ಆಯ್ತು. ಈಗ ಏನ್ ಮಾಡ್ಬೇಕು ಅಂದ್ರೆ ಮೇಲೆ ಒಂದ್ ಇಟ್ಕೋಬೇಕು. ನೋಡು, ಈ ಕಡೆ ಒಂದ್ ಇಟ್ಕೊಂಡಿದೀನಿ, ಹೊರ ಬೆರೆಸ್ಬಿಡ್ತಾನೆ. ಒಂದು, ಎರಡು,
ಜೀವನ ಜೀವನ.
ಇದು ನೋಡ್ರಿ, ಮೇಲಿಂದ ಒಂದು, ಕೆಳಗಿಂದ ಒಂದು, ಎರಡು, ಮಧ್ಯದಲ್ಲಿ ಬ್ಯಾಕ್ ಇದೆ. ಇವು ಮೂರ್ನು ಒಂದೇ ಸಮನಾಗಿ ಇಟ್ಕೋಬೇಕು. ಈ ಕಡೆ ಎಷ್ಟು ಉಳಿಯುತ್ತೆ, ಈ ಕಡೆಗೆ ಎಷ್ಟು ಉಳಿಯುತ್ತೆ ಅಂತ ನೋಡ್ಕೊಂಡು ಮೂರು ಒಂದೇ ಸಮನಾಗಿ ಇಟ್ಕೊಂಡು ಇಷ್ಟೇ ಇಷ್ಟರಲ್ಲೇ ಬರಬೇಕು. ಹಾ, ಇಡ ಟೆನ್ಷನ್. ಹಾ, ನೀಟಾಗಿ ಇಟ್ಕೋಬೇಕಿಲ್ಲಿ. ಹಾ, ಎಳಿಬಾರ್ದು ಇಲ್ಲಿ.
ಹಿಂಗೆ ತಗೋಬೇಕು. ಒಂದೇ ಸಂಖ್ಯೆಗೆ ಎಷ್ಟು ಅಗಲ ಬರ್ತಾ ಇದೀಯಾ? ಇಲ್ಲೇ ಬರ್ಬೇಕು. ತೆಗಿ. ಇಲ್ಲಿ ಎಷ್ಟು ಬಿಟ್ಟಿದ್ಯಾ ಬಟ್ಟೆ ಈ ಕಡೆ ಹೊರಗೆ ಅಷ್ಟೇ ಬರ್ಬೇಕು, ಹಿಂಗ್ ನೇರವಾಗಿ. ತಗೋ.
ನವೀನ.
ಹಾ, ಬಟ್ಟೆ ಈ ಟೆನ್ಷನ್ ಇಂದ ಹೊರಗೆ ಹೋಗ್ಬಾರ್ದು, ಹಿಂಗೆ ಇಟ್ಕೋಬೇಕು ಬಿಡ. ಹಾ, ಇಲ್ಲಿ ಎಷ್ಟು ಬಂದಿದೆ ಅಷ್ಟೇ ಎಲ್ಲಾ ಕಡೆನೂ ಅಷ್ಟೇ ಬರ್ಬೇಕು.
ತಗೊಳ್ಳು ನವೀನ, ವಿಡಿಯೋ ಮಾಡು.
ನೀಟಾಗಿ ಇಟ್ಕೊ ಮೂರು ಪೀಸ್ಗಳನ್ನು. ಹಾ, ಬಂದ್ ಈ ಕಡೆ ಬರಕ್ ಬಿಡ್ಬೇಡ. ಇಲ್ಲಿ ಬಟ್ಟೆ ಎಷ್ಟು ಬಂದಿರುತ್ತೋ ಅಷ್ಟೇ ಬರ್ಬೇಕು. ಹ್ಮ್ ಇದು ಇಲ್ಲಿ ನೋಡು, ಈ ಟೆನ್ಷನ್ ಇಂದ ಬಟ್ಟೆ ಜಾಸ್ತಿ ಹೋಗ್ಬಾರ್ದು, ಇದು ಎಷ್ಟೈತೆ ಅಷ್ಟೇ ಇರ್ಬೇಕು. ಹಾ, ಹ್ಮ್ ಹ್ಮ್ ನಿಲ್ಸು, ನಿಲ್ಸಮ್ಮ. ಹಾ, ನೀಟಾಗಿ ಇಡ್ಕ ಮತ್ತೆ ಅಷ್ಟೇ. ಇವನ್ ಆ ಕಡೆ ಇಡು, ನಾನು ಕೇಳ್ದಾಗ ಕೊಡೋಣಂತೆ. ಹಾ ಹಾ ಸರಿ ಬರ್ತೈತಾ? ನಿಲ್ಸು, ಒಳಗ್ ತಕಬೇಡ. ಒಂದ್ರ ಮೇಲೆ ಒಂದ್ ನೀಟಾಗಿ ಹಿಡ್ಕೊ. ಇನ್ಯಾರು ತುಳಿತೀಯಾ?
ಒಂದ್ ಬೆಟ್ಟು, ಒಂದ್ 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 ಬೆಳ್ಳು. ಹಾ, ಎಳ್ಕ ಮುಂದಕ್ಕೆ. ಹಾ, ಎಳ್ಕ ಮುಂದೆ. ಹಾ, ನಾಳೆ ಪ್ರೇಮ ತರ್ತಾಳಲ್ಲ, ಅದನ್ನ ನೀನ್ ಹೊಲಿಬೇಕು. ಇವತ್ತಿಲ್ಲೇ ಕುತ್ಕೊಂಡಿದ್ದು ಪ್ರಾಕ್ಟೀಸ್ ಮಾಡ್ಕೋ, ಓಕೆನಾ? ಆಯ್ತಾ? ಹಾ, ಒಂದ್ ನಿಮಿಷ, ಇದಾಯ್ತು. ಈಗ ಇವು ಎರಡನ್ನೂ ಕೂಡ ಈ ತರ ನೀಟಾಗಿ ಹೊಲಿಗೆ ಎಲ್ಲಿಗೆ ಬಿದ್ದಿದೆಯಾ ಅದನ್ನ ಜರಾಯಿಸೋದು ಅಂತಾರೆ. ಏನ್ ಮಾಡ್ಬೇಕು, ಕರೆಕ್ಟಾಗಿ ಕುತ್ಕೊಳ್ಳೋಂಗೆ ಈ ತರ ಮಾಡ್ಕೋಬೇಕು. ಐರನ್ ಮಾಡ್ದಂಗೆ ಇದು ಎಲ್ಲ.
ಅದ್ರ ಮೇಲೆ
ಹಾ, ಐರನ್ ಮಾಡ್ದಂಗೆ ಒಂದ್ ರೀತಿಲಿ ಎರಡೂ ಕಡೆನೂ ಹಂಗೆ ಮಾಡ್ಕೋಬೇಕು. ಈಗ ಏನ್ ಮಾಡೋದು ಅಂತಂದ್ರೆ, ಈ ಹೊಲಿಗೆ ಆ ಇಷ್ಟೇ ಬರಬೇಕು, ಗೊತ್ತಾಯ್ತಾ? ಹಾ, ಇಷ್ಟೇ ಬರಬೇಕು. ಇಲ್ಲಿ ಮೆಜರ್ಮೆಂಟ್ ನಿನಗೆ ಗೊತ್ತಾಗುತ್ತೆ. ಹಾ, ಹಂಗೆ ಏಕ ಹೊಲಿಬೇಕು. ತಮ್ಮ ಇಲ್ಲಿ ತಾರ, ಇಲ್ಲಿ ತಾರ ನೋಡ್ಕೊಲ್. ಹಾ, ತುಳಿ ನಿಲ್ಸು. ಹಾ, ಈಗ ನೀಟಾಗಿ ಎತ್ಕೋ. ಎರಡು ಕಡೆಯಿಂದ ಹೇಳ್ಕೋಬೇಕು, ಒಳಗಿನ ಸುಕ್ಕಾಬಾರ್ದು. ಈಗ ಎರಡನ್ನೂ ಹೇಳ್ಕೊಂಡು ನೋಡ್ಕೊ. ತಕ, ಅಲ್ಲಿಡು ಅಲ್ಲಿಡು. ಮತ್ ನೀ ಕಟ್ಕೊಂಡಿ ಅಲ್ಲೇ ಇಡು. ಬರ್ ಈ ಕಡೆ ಬರ್ತಾ ಇದೀಯಾ? ಹಾ, ದೊಡ್ಡದಾಯ್ತು. ಹಾಕು ಹಾಕು. ಹೊರ ಬಂದ ತಕ್ಷಣ ಮುಲ ಮುಲ ಅಂತಲ್ಲ, ಹೌದಲ್ವಾ? ಇದು ಈಗ ಬ್ಯಾಕ್ ರೆಡಿ ಆಯ್ತು. ಇದು ಶೋಲ್ಡರು, ಇದು ಬ್ಯಾಕು, ಎರಡನ್ನೂ ಕೂಡವ ಜಾಯಿಂಟ್ ಮಾಡಿದಾಗ ಯಾರು ಹೂ ಕೂಡ ಹೂಳ್ರೆ ಶಾಲೆಯಲ್ಲಿ ಮೊಟ್ಟೆ ಕೊಟ್ಟಿಲ್ಲ, ಇಟ್ಟಿಲ್ಲ. ಈ ರೀತಿ ಯಾವ್ದಲ್ಲ. ಈಗ ನಾವು ನೀಟಾಗಿ
ಏನಾತ ನಿಮಗೆ?
ಒಂದನ್ನೇ ಹೊಲ್ಕೊ ಹೇಳ್ತೀನಿ ಆಮೇಲೆ. ಈಗ ಹೊಲ್ಕೊ ಇದನ್ನ ಏಕ.
ಮಿಸ್ ಸ್ಟಿಚ್
ನಾನು ಹೇಳ್ತೀನಿ, ಹೊಲ್ಕೊ ನೀನು ಹೇಳ್ತೀನಿ. ಇದನ್ನ ಸೇಪ್ ತಕೊಂಡ್ರೆ ಬರ್ತಿತ್ತು. ಇದು ಕಂಕುಳು ಸೇಪ್ ತಕೋಬೇಕು ಫಸ್ಟ್. ಹಿಂಗೆ ಹೊಲಿ, ಇಲ್ಲಿಂದ ಹೊಲಿ. ಹಾ, ಏನು ಮಾಡ್ಬೇಡ ನೀನು, ಹೊಲೆ ತಾನೆ, ಟೆನ್ಷನ್ ಅಷ್ಟೇ ಬರಬೇಕು. ಆಯ್ತಾ? ಹೋಯ್. ಹಾ, ನಿಮಿಷ ಹಂಗೆ ಇರು. ಹಾ ಹಾ
ಇಲ್ಲಿ ಉದ್ದಕ್ಕೆ.
ಹಾ ಉದ್ದ ಏಕ. ದಿಲೀಪ್ಗೆ ಟೈಮ್ ಸಿಗಲ್ಲ ಅನ್ಸುತ್ತೆ ಉಗುರಳ್ ಉಗುರಳ್ ಮಣ್ಣು ತೆಗಿಯಲಿಕ್ಕೆ ಬೇರೆ ಇದ್ರಲ್ಲಿ. ಈಗ ನಾವಿಲ್ಲಿ
ನಾವು ನಿಮ್ಗೆ ಏನಾಯ್ತಲ್ಲ ನೋಡಿ ತಂಗಿ.
ಇದು ಕಾಣಬಾರ್ದು ಅಂತಂದ್ರೆ ಈ ರೀತಿಯಾಗಿ ನಾವು ಫೋಲ್ಡಿಂಗ್ ಅನ್ನ ಮಾಡ್ಬೇಕಾಗುತ್ತೆ, ಗೊತ್ತಾಯ್ತಾ? ಹಿಂಗೆ ಇದು ಒಳಗ್ ಹೋಗುತ್ತೆ. ಎಲ್ಲವನ್ನೂ ಕೂಡ ಒಳಗ್ ಮಡಚ್ಬಿಟ್ಟು ಈ ಹೊಲಿಗೆಗೆ ಇಟ್ಬಿಟ್ಟು ನೀಟಾಗಿ ಹಾಕೋಬೇಕು. ಎರಡು ಒಂದೇ ಸಮಕ್ಕೆ ಇಟ್ಕೊಳಮ್ಮ. ಹಾ ನೋಡಿ ಇಲ್ಲಿ ಹೊಲಿಗೆ, ಹಾ ಇಲ್ಲಿ ಇಲ್ಲಿ ಹಿಡ್ಕೊ. ಎರಡು ಒಂದೇ ಸಮಕ್ಕೆ ಇಟ್ಕೊ. ಫಸ್ಟ್ ಇಲ್ಲಿ ಹಿಡ್ಕೊ. ಹಾ ಇಡು ಇಲ್ಲಿ. ಸ್ವಲ್ಪ ದೂರ ಒಲಿ, ಫಸ್ಟ್ ಒಲಿ, ಆಮೇಲೆ ನೋಡ್ಕೊಳ್ಳೋಣಂತೆ.
ನನ್ನ ಮೇಲೆ ಯಾರು?
ಇದು ಹಿಂಗೆ ಇರಲಿ, ಎಲ್ಲ ಹಿಂಗೆ ಒಳಗಡೆ ಇಟ್ಕೋಬೇಕು. ಇದು ಅಷ್ಟು ಮತ್ತೆ ಇದು ಸಿಗಂಗ್ ಮಾಡ್ಕೋಬಾರ್ದು. ಹಾ, ಹೆಚ್ಚನ್ ಕರಿಬೇಕಾಯ್ತಲ್ವಾ?
ಹ್ಮ್.
ಸುಮ್ಮನೆ ಸುಮ್ಮನೆ ಐದರ ಏನಾದ್ರು ಖಾರ. ಎರಡ ಎರಡು ಹೊಲಿಗೆ ಹಾಕು.
ನೀಟಾಗಿ ಹಿಡ್ಕೊ ಮೂರು. ಹಾಂ ಹಾಂ ಹೇಳು ಅಲ್ಲಿ. ಇವಾಗ ತೆಗಿಬೇಡ, ಒಂದು ನಿಮಿಷ ಇರಂಗೆ. ಹಿಂಗೆ ತಿರುಗಿಸ್ಕೊಂಡು ಈಗ ಇನ್ನೊಂದು ಹೊಲಿಗೆ ಹಾಕು, ಅದ್ರ ಮೇಲೆ ಹಾಕು. ಇಲ್ಲೆಲ್ಲ ನೀಟಾಗಿ ಹಿಡ್ಕೋಬೇಕು, ಒಳಗಿನ ಬಟ್ಟೆ ಮತ್ತೆ ಸೇರ್ಕೊಂಡ್ಬಿಡ್ತೈತಿ. ಹಾಂ, ಪಾಸ್ಕೋಬೇಕು ಸ್ವಲ್ಪ ಹೊತ್ತು ಹೇಳ್ಕೊಂಡ್ರೆ ಇದು ಒಂದ್ ಕಡೆ ಅದು ನೀಟಾಗಿ ಬಂತು. ಯಾರು ಶರ್ಟ್ ಬಿತ್ತು ನೋಡ್ಕೊಳ್ರಿ. ಹಾ,
ಬಿಚ್ಚ ತಕಂದ್ಯಾ.
ನಾನು ಸೇಪ್ ತಕೊಂಡಿಲ್ಲ, ಕಂಕುಳು ಸೇಪ್ ತೆಗ್ದಿಲ್ಲ ಬ್ಯಾಕಿಗೆ. ಇದು ನೋಡ್ಕೊಂಡು ನಾವು ತೆಗೆಯೋಣ. ನೋಡಿ ಇಲ್ಲಿ ಹಿಡ್ದಿರೋದು ಇಬ್ಬರಿಗೂ ಹೊಡಿತೀನಿ, ಹಂಗ್ ಹೊಡಿಯಲ್ಲ. ಯಾವ ನಾನು ಹ್ಮ್ ಇವು ಮೂರು ನೀಟಾಗಿ ಹಿಡ್ಕೊಂಡು ಹೊಲ್ಕೊಂಬ, ಹೊಲಿಗೆ ಮೇಲೆ ಬರಬೇಕು. ಅಲ್ಲಿ ಬಿಡಿ ಆಗ್ತಾ ಇದೆ ನೋಡು, ಸ್ವಲ್ಪ ಹೊಲ್ದ್ಬಿಟ್ಟು ನಿಲ್ಲಿಸ್, ಹಾಕ್ತೀನಲ್ಲ, ನಿಲ್ಲಿಸ್ಬಿಟ್ಟು ಜೋಡಿಸ್ಕೋ. ಪೇಪರ್ ಕಟಿಂಗ್ ಮಾಡ, ಇಳಿಸಪ್ಪ ಅಲ್ಲಿ ಕೆಳಗಡೆ. ಸರ್ ಕಟ್ ಮಾಡು. ಈಗ ಇದನ್ನ ಈ ಕಡೆ ತಗೊಂಡ್ರೆ ಶೋಲ್ಡ್ರ್ ರೆಡಿ ಇದೆ. ಈಗ ನಾವು ಈ ಕಂಕುಳು ಶೇಪನ್ನು ತಗೋಬೇಕಾಗುತ್ತೆ.
ಅಷ್ಟೊತ್ತಿಗೆ ಸ್ಲೀವ್ ತಗೋ, ನಾನಿಲ್ಲಿ ಕಟ್ ಮಾಡ್ತೀನಿ. ಹಾ, ಚಾಕ್ಪೀಸ್ ಕೊಡಮ್ಮ. ಇಲ್ಲೇ ಇತ್ತಲ್ಲ, ಇಲ್ವಾ? ಯಾವ್ದಾರು ಮಾರ್ಕಿಂಗ್ ಇದ್ರೆ ಕೊಡು. ಇಲ್ಲ ನಮ್ಮ ಪೆನ್ನ ಕೊಡು, ಪೆನ್ಸಿಲ್ ಕೊಡು, ಪೆನ್ನ ಕೊಡು. ನೋಡ ಈ ತರ. ಏ ಕುಡಿತೀರಲ್ಲಪ್ಪ? ಹೌದಲ್ವಾ? ಅದಕ್ಕೆ ಹೇಳ್ತಾರೆ, ಇಟ್ರೆ ತೊಟ್ರೆ ಪುಟ್ಟಕ್ ಚಂದ. ಯಾವುದೇ ಆಗ್ಲಿ ರೆಡಿ ಮಾಡಿದಾಗ, ಪಾಠ ಮಾಡಿದಾಗ ಪಾಠ ಚೆನ್ನಾಗಿ ಕೇಳಿ ಅದಕ್ಕೆ ಆನ್ಸರ್ ಅನ್ನ ಕೊಟ್ಟಾಗ ಎಷ್ಟು ಖುಷಿ ಆಗುತ್ತೋ ಹಾಗೆ ಕೇಳಿದ ನನ್ಗೆ ಏನಾಗುತ್ತೆ? ಹಾ.